Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಂಡು ಸ್ವಯಂ ಅನ್ನು ಪಾವನ ಮಾಡಿಕೊಳ್ಳುವುದೇ ನಿಮ್ಮ ಕೆಲಸ ಆಗಿದೆ. ಅನ್ಯ ಆತ್ಮರ ಚಿಂತನೆಯಲ್ಲಿ ನೀವು ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಅಂದರೆ ಅನ್ಯ ವ್ಯಕ್ತಿಗಳ ಬಗ್ಗೆ ಚಿಂತೆಯನ್ನು ಮಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತು ಬುದ್ಧಿಯಲ್ಲಿ ಧಾರಣೆ ಆದರೆ ಹಳೆಯ ಎಲ್ಲಾ ಅಭ್ಯಾಸಗಳು ಸಮಾಪ್ತಿಯಾಗಿ ಬಿಡುತ್ತದೆ? ಉತ್ತರ, ನಾವು ಬೇಹದ್ದಿನ ತಂದೆಗೆ ಸಂತಾನರಾಗಿದ್ದೇವೆ. ಅಂದ ಮೇಲೆ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೇವೆ. ನಾವೀಗ ದೇವತೆ ಆಗಬೇಕು ಅನ್ನುವ ಮಾತು ಬುದ್ಧಿಯಲ್ಲಿ ಧಾರಣೆ ಆದರೆ ನೀವು ಅನ್ಯರಿಗೆ ನೀವು ಹಳೆಯ ಅಭ್ಯಾಸವನ್ನು ತ್ಯಾಗ ಮಾಡಿ ಎಂದು ಹೇಳಬಹುದು ಅಥವಾ ಹೇಳದೇ ಇರಬಹುದು. ಅವರು ತಮ್ಮಷ್ಟಕ್ಕೆ ತಾವೇ ಹಳೆಯ ಅಭ್ಯಾಸವನ್ನು ತ್ಯಾಗ ಮಾಡುತ್ತಾರೆ. ಉಲ್ಟಾ ಸುಲ್ಟಾ ಆಹಾರ ಪಾನೀಯವನ್ನು ಅವರು ಸ್ವಯಂ ಬಿಟ್ಟು ಬಿಡುತ್ತಾರೆ. ಅಂದರೆ ಅಶುದ್ಧ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದನ್ನು ನೀವು ಹೇಳದೇ ಇದ್ದರೂ ಅವರು ಸ್ವಯಂ ಬಿಟ್ಟು ಬಿಡುತ್ತಾರೆ. ಅವರು ಡ್ರಿಂಕ್ಸ್ ಅನ್ನು ಮಾಡುವುದನ್ನು, ಅಂದರೆ ಶರಾಬನ್ನು ಕುಡಿಯುವುದನ್ನು ತಮ್ಮಷ್ಟಕ್ಕೆ ತಾವೇ ಸ್ವಯಂ ಬಿಟ್ಟು ಬಿಡುತ್ತಾರೆ. ಅವರು ಹೇಳುತ್ತಾರೆ, ವಾಹ, ನಾನೀಗ ಲಕ್ಷ್ಮಿ ಆಗಬೇಕು ಅಥವಾ ನಾರಾಯಣ ಆಗಬೇಕು, ಇಪ್ಪತ್ತೊಂದು ಜನ್ಮದ ರಾಜ್ಯಭಾಗ್ಯ ನನಗೆ ಸಿಗುತ್ತಿದೆ. ಅಂದ ಮೇಲೆ ನಾನೇಕೆ ಪವಿತ್ರ ಆಗಿ ಇರುವುದಿಲ್ಲ, ನಾನು ಅವಶ್ಯವಾಗಿ ಪವಿತ್ರ ಆಗಿ ಇರುತ್ತೇನೆ ಎಂದು ಅವರು ಹೇಳುತ್ತಾರೆ. Omshanti. ನೀವು ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ ಎಂದು ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮ ಗಮನವನ್ನು ಬಾರಿ ಬಾರಿಗೂ ಸೆಳೆಯುತ್ತಾರೆ. ನಿಮ್ಮ ಬುದ್ಧಿ ಬೇರೆ ಯಾವ ಕಡೆಯೂ ಅಲೆದಾಡುತ್ತಿಲ್ಲ ತಾನೆ? ನಾವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವುದೇ ಪರಮಾತ್ಮ ತಂದೆ ಬಂದು ನಮ್ಮನ್ನು ಪಾವನ ಮಾಡಲಿ ಎಂದು. ಅಂದ ಮೇಲೆ ಈಗ ನಾವು ಅವಶ್ಯವಾಗಿ ಪಾವನ ಆಗಬೇಕು. ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ನೀವು ಯಾರಿಗಾದರೂ ತಿಳಿಸಿದರೆ ಅವರು ತಕ್ಷಣ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬಲೆ ಅವರು ಪವಿತ್ರರಾಗದೇ ಇರಬಹುದು, ಆದರೆ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಜ್ಞಾನದ ಶಿಕ್ಷಣವನ್ನು ಕಲಿಯುವುದು ದೊಡ್ಡ ಮಾತಲ್ಲ. ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಳ್ಳುತ್ತೀರಾ ಮತ್ತು ಪ್ರತಿಯೊಂದು ಯುಗದ ಆಯಸ್ಸು ಇಷ್ಟಾಗಿದೆ ಎಂದು ಈಗ ನಿಮಗೆ ಗೊತ್ತಿದೆ. ಪ್ರತಿಯೊಂದು ಯುಗದಲ್ಲೂ ನಾವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನವನ್ನು ನೀವೀಗ ಪಡೆದುಕೊಂಡಿದ್ದೀರಾ. ಅಂದ ಮೇಲೆ ಜ್ಞಾನದ ಶಿಕ್ಷಣವನ್ನು ಕಲಿಯುವುದು ಎಷ್ಟು ಸಹಜ ಆಗಿದೆ. ಈ ಎಂಬತ್ನಾಲ್ಕು ಜನ್ಮದ ಚಕ್ರಕ್ಕೂ ಯೋಗಕ್ಕೂ ಸಂಬಂಧ ಇಲ್ಲ. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಯಥಾರ್ಥ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಇನ್ನು ಇಲ್ಲಿ ಸತೋ ಪ್ರಧಾನ ಆಗುವಂತಹ ಮಾತಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಸತೋ ಪ್ರಧಾನರಾಗುತ್ತೀರಾ. ಒಂದು ವೇಳೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಬಹಳ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಗಮನವನ್ನು ಕೊಡಿ.
ನಿಮ್ಮ ಬುದ್ಧಿಯ ಯೋಗ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಈ ಯೋಗಕ್ಕೆ ಪ್ರಾಚೀನ ಯೋಗ ಎಂದು ಕರೆಯಲಾಗುತ್ತದೆ. ಟೀಚರ್ನ ಜೊತೆಗೆ ಪ್ರತಿಯೊಬ್ಬರ ಯೋಗ ಇರುತ್ತದೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ನೆನಪಾಗಿದೆ. ನೆನಪಿನ ಯಾತ್ರೆಯ ಮೂಲಕ ನೀವು ಸತೋಪ್ರಧಾನರಾಗಬೇಕು ಮತ್ತು ಸತೋಪ್ರಧಾನರಾಗಿ ವಾಪಸ್ ಮನೆಗೆ ಹೋಗಬೇಕು. ಇನ್ನು ಈ ಶಿಕ್ಷಣ ಅಂತೂ ಬಹಳ ಸಹಜ ಆಗಿದೆ. ಸಣ್ಣ ಮಕ್ಕಳು ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ಆದರೆ ಯೋಗದಲ್ಲೇ ಮಾಯೆ ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ, ಪುನಃ ಮಾಯೆ ನಿಮ್ಮನ್ನು ತನ್ನ ಕಡೆ ಸೆಳೆದುಕೊಂಡು ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಎಂದೂ ನೀವು ಈ ರೀತಿ ಹೇಳಲು ಸಾಧ್ಯ ಇಲ್ಲ. ನನ್ನ ತನುವಿನಲ್ಲಿ ಶಿವತಂದೆ ಕುಳಿತಿದ್ದಾರೆ, ನಾನೇ ಶಿವ ಆಗಿದ್ದೇನೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಶಿವತಂದೆಯನ್ನು ನೆನಪು ಮಾಡಬೇಕು. ನನ್ನ ತನುವಿನಲ್ಲಿ ಪರಮಾತ್ಮ ಶಿವತಂದೆ ಪ್ರವೇಶವನ್ನು ಮಾಡಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಈ ರೀತಿ ನಿಮ್ಮ ತನುವಿನಲ್ಲಿ ಪ್ರವೇಶವನ್ನು ಮಾಡಲು ಸಾಧ್ಯ ಇಲ್ಲ. ಶಿವತಂದೆ ತಿಳಿಸುತ್ತಾರೆ, ನಾನು ಯಾರ ಶರೀರದಲ್ಲೂ ಪ್ರವೇಶವನ್ನು ಮಾಡುವುದಿಲ್ಲ. ಕೇವಲ ರಥ ಆದಂತಹ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳಾದ ನಿಮಗೆ ನಾನು ಜ್ಞಾನವನ್ನು ತಿಳಿಸುತ್ತೇನೆ. ಇನ್ನು ಯಾರಾದರೂ ಬಹಳಷ್ಟು ಡಲ್ ಬುದ್ಧಿಯ ಮಕ್ಕಳಾಗಿದ್ದರೆ, ಯಾರಾದರೂ ಬುದ್ಧಿಹೀನ ಮಕ್ಕಳಾಗಿದ್ದರೆ, ಆ ಮಕ್ಕಳ ಸಮ್ಮುಖಕ್ಕೆ ಯಾರಾದರೂ ಬಹಳ ಒಳ್ಳೆಯ ಬುದ್ಧಿವಂತರು ಜ್ಞಾನವನ್ನು ಕೇಳುವುದಕ್ಕೋಸ್ಕರ ಬಂದರೆ, ಅಂತಹ ಸಮಯದಲ್ಲಿ ಆ ಆತ್ಮದ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಆ ಬುದ್ಧಿಹೀನ ಮಗುವಿನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಆ ಆತ್ಮಕ್ಕೆ ದೃಷ್ಟಿಯನ್ನು ಕೊಡಬಹುದು. ಆದರೆ ಆ ಮಗುವಿನ ತನುವಿನಲ್ಲೇ ಪರಮಾತ್ಮ ತಂದೆ ಸದಾ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಹುರೂಪವನ್ನು ಧಾರಣೆ ಮಾಡಿಕೊಂಡು ಯಾವ ಸಮಯದಲ್ಲಿ ಯಾವ ಆತ್ಮದ ಕಲ್ಯಾಣವನ್ನು ಬೇಕಾದರೂ ಮಾಡಬಹುದು. ಇನ್ನು ನನ್ನ ತನುವಿನಲ್ಲಿ ಶಿವತಂದೆ ಪ್ರವೇಶವನ್ನು ಮಾಡಿದ್ದಾರೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಶಿವತಂದೆ ನನ್ನ ತನುವಿನಲ್ಲಿ ಕುಳಿತು ನನಗೆ ಈ ರೀತಿ ಹೇಳುತ್ತಿದ್ದಾರೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಶಿವತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮುಖ್ಯ ಮಾತು ಅಂದರೆ ಪಾವನ ಆಗುವುದಾಗಿದೆ. ಇಲ್ಲಿ ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ನೀವು ಪಾವನ ಆದರೆ ಮಾತ್ರ ಪಾವನ ಜಗತ್ತಿಗೆ ಹೋಗಲು ಸಾಧ್ಯ. ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ಬಹಳ ಸಹಜ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ. ಚಿತ್ರಗಳನ್ನು ಕೂಡ ನಿಮ್ಮ ಸಮ್ಮುಖದಲ್ಲಿ ಹಾಕಲಾಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಇಷ್ಟೊಂದು ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಆತ್ಮಕ್ಕೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಇದಕ್ಕೆ ಜ್ಞಾನದ ಮೂರನೇ ನೇತ್ರ ಎಂದು ಕರೆಯಲಾಗುತ್ತದೆ. ಆತ್ಮಕ್ಕೆ ಸುಖ ಮತ್ತು ದುಃಖದ ಅನುಭವ ಆಗುತ್ತದೆ. ಈ ಶರೀರಕ್ಕೆ ಸುಖ ಮತ್ತು ದುಃಖದ ಅನುಭವ ಆಗುವುದಿಲ್ಲ. ಆತ್ಮವೇ ದೇವತೆ ಆಗುತ್ತದೆ. ಕೆಲವರು ವಕೀಲರಾಗುತ್ತಾರೆ, ಕೆಲವರು ವ್ಯಾಪಾರಿಗಳಾಗುತ್ತಾರೆ. ಆತ್ಮವೇ ವಕೀಲ ಆಗುತ್ತದೆ, ಆತ್ಮವೇ ವ್ಯಾಪಾರಿ ಆಗುತ್ತದೆ. ಅಂದ ಮೇಲೆ ಈಗ ಆತ್ಮರ ಜೊತೆಗೆ ಪರಮಾತ್ಮ ತಂದೆ ಕುಳಿತು ಮಾತನಾಡುತ್ತಾರೆ. ಆತ್ಮರಿಗೆ ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡುತ್ತಾರೆ.
ಯಾವಾಗ ನೀವು ದೇವತೆಗಳಾಗಿದ್ದೀರೋ ಆಗಲೂ ಕೂಡ ನೀವು ಮನುಷ್ಯರೇ ಆಗಿದ್ದೀರಿ, ಆದರೆ ನೀವು ಪವಿತ್ರ ಆತ್ಮರಾಗಿದ್ದೀರಿ. ಈಗ ನೀವು ಪವಿತ್ರ ಆತ್ಮರಲ್ಲ, ಆದ್ದರಿಂದ ನಿಮಗೆ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ದೇವತೆ ಆಗುವುದಕ್ಕೋಸ್ಕರ ಅವಶ್ಯವಾಗಿ ಪವಿತ್ರರಾಗಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಬಹಳಷ್ಟು ಜನ ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನನ್ನ ಮೂಲಕ ಇಂತಹ ತಪ್ಪು ಕಾರ್ಯ ನಡೆಯಿತು, ಏಕೆಂದರೆ ನಾನು ದೇಹಾಭಿಮಾನಕ್ಕೆ ವಶ ಆಗಿದ್ದೆ ಎಂದು. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳೇ, ನೀವೀಗ ಅವಶ್ಯವಾಗಿ ಪಾವನ ಆಗಬೇಕು. ನೀವೀಗ ಯಾವ ವಿಕರ್ಮವನ್ನೂ ಮಾಡಬೇಡಿ. ನೀವೀಗ ಇಲ್ಲೇ ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು. ನೀವು ಪಾವನ ಆದರೆ ನೀವು ಮುಕ್ತಿಧಾಮಕ್ಕೆ ಹೋಗುತ್ತೀರಾ. ಇಲ್ಲಿ ಬೇರೆ ಯಾವ ಪ್ರಶ್ನೆಯನ್ನೂ ಕೇಳುವ ಅವಶ್ಯಕತೆ ಇಲ್ಲ. ನೀವೀಗ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಿ. ಅನ್ಯ ಆತ್ಮರ ಚಿಂತೆಯನ್ನು ನೀವೀಗ ಮಾಡಬೇಡಿ. ಯುದ್ಧದಲ್ಲಿ ಎರಡು ಕೋಟಿ ಜನ ಸತ್ತರು, ಅಷ್ಟೆಲ್ಲ ಆತ್ಮರು ಎಲ್ಲಿಗೆ ಹೋದರು ಎಂದು ಕೆಲವರು ನಿಮ್ಮನ್ನು ಕೇಳುತ್ತಾರೆ. ಅರೆ, ಅವರು ಎಲ್ಲಿಗಾದರೂ ಹೋಗಲಿ, ಅವರು ಎಲ್ಲಿಗೆ ಹೋದರೆ ನಿಮಗೇನು ನಷ್ಟ ಆಗುತ್ತದೆ? ನೀವೇಕೆ ಅವರ ಬಗ್ಗೆ ಚಿಂತೆಯನ್ನು ಮಾಡುತ್ತಾ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದೀರಾ? ಇಲ್ಲಿ ನೀವು ಬೇರೆ ಯಾವ ಪ್ರಶ್ನೆಯನ್ನೂ ಕೂಡ ಕೇಳುವ ಅವಶ್ಯಕತೆ ಇಲ್ಲ. ಪಾವನ ಆಗುವುದೇ ನಿಮ್ಮ ಕೆಲಸ ಆಗಿದೆ. ನೀವೀಗ ಪಾವನ ಆಗಿ ಪಾವನ ಜಗತ್ತಿಗೆ ಮಾಲೀಕರಾಗಬೇಕು. ಬೇರೆ ಯಾವುದಾದರೂ ಮಾತಿನ ಕಡೆ ಗಮನವನ್ನು ಕೊಟ್ಟರೆ ನೀವು ಗೊಂದಲಕ್ಕೊಳಗಾಗುತ್ತೀರಾ. ಕೆಲವರಿಗೆ ಸಂಪೂರ್ಣ ಉತ್ತರ ಸಿಗದೇ ಇದ್ದಾಗ ಅವರು ಗೊಂದಲಕ್ಕೊಳಗಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ. ನೀವೀಗ ತಂದೆಯಾದ ನನ್ನ ಬಳಿ ಬರಬೇಕು. ಮನುಷ್ಯರು ಯಾವಾಗ ಸಾಯುತ್ತಾರೋ ಆಗ ಆ ವ್ಯಕ್ತಿಯ ಶವವನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಸ್ಮಶಾನಕ್ಕೆ ಶವವನ್ನು ತೆಗೆದುಕೊಂಡು ಹೋಗುವ ಸಮಯದಲ್ಲಿ ಶವದ ಮುಖ ನಗರದ ಕಡೆ ಇರುತ್ತದೆ, ಕಾಲು ಸ್ಮಶಾನದ ಕಡೆ ಇರುತ್ತದೆ. ಯಾವಾಗ ಸ್ಮಶಾನವನ್ನು ತಲುಪುತ್ತಾರೋ ಆಗ ಶವವನ್ನು ತಿರುಗಿಸುತ್ತಾರೆ. ಅಂದರೆ ಶವದ ಮುಖವನ್ನು ಸ್ಮಶಾನದ ಕಡೆ ಮಾಡುತ್ತಾರೆ, ಕಾಲನ್ನು ನಗರದ ಕಡೆ ಮಾಡುತ್ತಾರೆ. ಈಗ ನಿಮ್ಮ ಮನೆ ಮೇಲಿದೆ. ಯಾವ ಪತಿತ ಆತ್ಮರು ಮೇಲಿರುವ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪಾವನ ಆಗುವುದಕ್ಕೋಸ್ಕರ ಬುದ್ಧಿಯೋಗವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆಯ ಬಳಿ ನಾವೀಗ ಮುಕ್ತಿಧಾಮಕ್ಕೆ ಹೋಗಬೇಕು. ಈಗ ನಾವು ಪತಿತರಾಗಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೇವೆ, ಪತಿತರಾಗಿರುವ ನಮ್ಮನ್ನು ಬಂದು ನೀವು ಪಾವನ ಮಾಡಿ ಮತ್ತು ನಮ್ಮನ್ನು ಈ ದುಃಖದ ಜಗತ್ತಿನಿಂದ ಮುಕ್ತ ಮಾಡಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಪಾವನ ಆಗಿ. ಪರಮಾತ್ಮ ತಂದೆ ಈಗ ಯಾವ ಭಾಷೆಯಲ್ಲಿ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಪ್ರತಿ ಕಲ್ಪದಲ್ಲೂ ಅದೇ ಭಾಷೆಯಲ್ಲೇ ಜ್ಞಾನವನ್ನು ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಯಾವ ಭಾಷೆಯಲ್ಲಿ ಮಾತನಾಡುತ್ತಾರೋ ಪರಮಾತ್ಮ ತಂದೆ ಅದೇ ಭಾಷೆಯಲ್ಲೇ ಜ್ಞಾನವನ್ನು ತಿಳಿಸುತ್ತಾರೆ. ವರ್ತಮಾನ ಸಮಯದಲ್ಲಿ ಎಲ್ಲಾ ಕಡೆ ಬಹಳಷ್ಟು ಹಿಂದಿ ಭಾಷೆಯನ್ನು ಬಳಸುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಮುಂದಿನ ಕಲ್ಪದಲ್ಲಿ ಪರಮಾತ್ಮ ತಂದೆ ಮಾತನಾಡುವ ಭಾಷೆ ಬದಲಾಗಬಹುದು ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಸಂಸ್ಕೃತ ದೇವತೆಗಳ ಭಾಷೆ ಕೂಡ ಅಲ್ಲ, ಸಂಸ್ಕೃತ ಹಿಂದೂ ಧರ್ಮದ ಭಾಷೆ ಕೂಡ ಅಲ್ಲ. ಹಿಂದಿ ಭಾಷೆಯನ್ನೇ ಬಳಸಬೇಕಾಗುತ್ತದೆ. ಹಿಂದಿ ಭಾಷೆಯಲ್ಲೇ ಎಲ್ಲರೂ ಮಾತನಾಡಬೇಕು. ಆದರೂ ಸಂಸ್ಕೃತ ಭಾಷೆಯಲ್ಲಿ ಏಕೆ ಮಾತನಾಡುತ್ತಾರೆ ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ನೀವು ಬೇರೆ ಯಾವ ಮಾತಿನಲ್ಲೂ ಸಿಕ್ಕಿ ಹಾಕಿಕೊಳ್ಳಬೇಡಿ. ಜಗತ್ತಿನಲ್ಲಿ ಎಷ್ಟೊಂದು ಸೊಳ್ಳೆಗಳು ಹುಟ್ಟುತ್ತದೆ, ಅಷ್ಟೆಲ್ಲಾ ಸೊಳ್ಳೆ ಎಲ್ಲಿಗೆ ಹೋಗುತ್ತದೆ ಅನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಇಂತಹ ವಿಚಾರದಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಭೂಕಂಪದಲ್ಲಿ ಬಹಳಷ್ಟು ಜನ ತಕ್ಷಣ ಸಾಯುತ್ತಾರೆ. ಅಷ್ಟೆಲ್ಲ ಆತ್ಮರು ಎಲ್ಲಿಗೆ ಹೋಗುತ್ತಾರೆ ಎಂದು ನೀವು ಚಿಂತೆಯನ್ನು ಮಾಡಬೇಡಿ. ಆ ಆತ್ಮರು ಎಲ್ಲಿಗಾದರೂ ಹೋಗಲಿ, ಸೊಳ್ಳೆಗಳು ಎಲ್ಲಿಗಾದರೂ ಹೋಗಲಿ, ಅದರಿಂದ ನಿಮಗೆ ಏನು ನಷ್ಟ ಆಗುತ್ತದೆ? ಪರಮಾತ್ಮ ತಂದೆ ನಿಮಗೆ ಶ್ರೀಮತವನ್ನು ಕೊಟ್ಟಿದ್ದಾರೆ. ಸ್ವಯಂನ ಉನ್ನತಿಗೋಸ್ಕರ ಪುರುಷಾರ್ಥವನ್ನು ಮಾಡಿ. ಅನ್ಯರ ಚಿಂತೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ನೀವೀಗ ಅನ್ಯರ ಬಗ್ಗೆ ಚಿಂತನೆಯನ್ನು ಮಾಡಬೇಡಿ. ಈ ರೀತಿ ನೀವು ಅನ್ಯರ ಚಿಂತನೆಯನ್ನು ಮಾಡಲು ಪ್ರಾರಂಭ ಮಾಡಿದರೆ ಅನೇಕ ಮಾತಿನ ಚಿಂತೆಯಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ನೀವೀಗ ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ ಅಂದ ಮೇಲೆ ತಂದೆ ತಿಳಿಸುವ ಯುಕ್ತಿಯಂತೆ ನಡೆಯಬೇಕು. ಈಗ ನೀವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅಂದ ಮೇಲೆ ಅನ್ಯ ಮಾತಿನ ಕಡೆ ಗಮನವನ್ನು ಕೊಡಬೇಡಿ. ಆದ್ದರಿಂದ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ತಿಳಿಸುತ್ತಾರೆ, ಅಟೆನ್ಷನ್, ಗಮನ ಕೊಡಿ ಎಂದು. ನಿಮ್ಮ ಬುದ್ಧಿ ಬೇರೆ ಯಾವ ಕಡೆಯೂ ಅಲೆದಾಡುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಭಗವಂತ ತಂದೆಯ ಶ್ರೀಮತವನ್ನು ಸ್ವೀಕಾರ ಮಾಡಬೇಕು. ಬೇರೆ ಯಾವ ಮಾತಿನಿಂದಲೂ ನಿಮಗೆ ಲಾಭ ಆಗುವುದಿಲ್ಲ. ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಪರಮಾತ್ಮ ತಂದೆ ನನಗೆ ಗುರು ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ನೆನಪಿಟ್ಟುಕೊಳ್ಳಿ. ಆಂತರ್ಯದಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯೋಗವನ್ನು ಕಲಿಸುತ್ತಾರೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಬುದ್ಧಿಯೋಗ ಟೀಚರ್ನ ಜೊತೆಗೆ ಜೋಡಣೆ ಆಗಿರಬೇಕು ಮತ್ತು ಶಿಕ್ಷಣದ ಜೊತೆಗೆ ಜೋಡಣೆ ಆಗಿರಬೇಕು. ಟೀಚರ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುವಾಗ ವಿದ್ಯಾರ್ಥಿಗಳ ಬುದ್ಧಿಯೋಗ ಟೀಚರ್ನ ಜೊತೆಗೆ ಜೋಡಣೆ ಆಗಿರುತ್ತದೆ ಮತ್ತು ಶಿಕ್ಷಣದ ಜೊತೆಗೆ ಜೋಡಣೆ ಆಗಿರುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯಾದ ನನಗೆ ಮಕ್ಕಳಾಗಿದ್ದೀರಾ, ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಇಲ್ಲಿ ಕುಳಿತಿದ್ದೀರಾ. ಟೀಚರ್ನ ಮೂಲಕ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವು ಎಲ್ಲೇ ಇದ್ದರೂ ತಂದೆಯ ಕಡೆ ನೀವು ಗಮನವನ್ನು ಕೊಡಬೇಕು, ಪುನಃ ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ಶಿವ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಸತೋ ಪ್ರಧಾನ ಆಗುತ್ತೀರಾ. ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮಗೆ ನೀಡಲು ಸಾಧ್ಯ ಇಲ್ಲ. ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಜ್ಞಾನದಲ್ಲಿ ಎಷ್ಟೊಂದು ಶಕ್ತಿ ಇದೆ ನೋಡಿ.
ಈ ಶಕ್ತಿ ಎಲ್ಲಿಂದ ನಿಮಗೆ ಸಿಗುತ್ತದೆ? ಇಷ್ಟೊಂದು ಶಕ್ತಿ ಎಲ್ಲಿಂದ ಸಿಗುತ್ತದೆ? ಪರಮಾತ್ಮ ತಂದೆಯ ಮೂಲಕ ಶಕ್ತಿ ಸಿಗುತ್ತದೆ. ಆ ಶಕ್ತಿಯ ಮೂಲಕ ನೀವು ಪಾವನ ಆಗುತ್ತೀರಾ. ಪುನಃ ಈ ಜ್ಞಾನದ ಶಿಕ್ಷಣ ಬಹಳ ಸಹಜ ಆಗಿದೆ. ಆ ಲೌಕಿಕ ಶಿಕ್ಷಣವನ್ನು ಕಲಿಯಲು ಅನೇಕ ತಿಂಗಳೇ ಬೇಕಾಗುತ್ತದೆ. ಇಲ್ಲಿ ಕೇವಲ ಏಳು ದಿನದ ಕೋರ್ಸ್ ಇದೆ. ಏಳೇ ದಿನದಲ್ಲಿ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಅರ್ಥ ಆಗುತ್ತದೆ. ನಂತರ ಎಲ್ಲದಕ್ಕೂ ಆಧಾರ ನಿಮ್ಮ ಬುದ್ಧಿಯಾಗಿದೆ. ಕೆಲವರಿಗೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಜಾಸ್ತಿ ಸಮಯ ಬೇಕಾಗುತ್ತದೆ. ಕೆಲವರಿಗೆ ಕಡಿಮೆ ಸಮಯದಲ್ಲೇ ಜ್ಞಾನ ಅರ್ಥ ಆಗುತ್ತದೆ. ಕೆಲವರಿಗೆ ಎರಡು ದಿನ ಅಥವಾ ಮೂರು ದಿನದಲ್ಲಿ ಚೆನ್ನಾಗಿ ಜ್ಞಾನ ಅರ್ಥ ಆಗುತ್ತದೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಪವಿತ್ರರಾಗಬೇಕು. ಕೆಲವು ಮಕ್ಕಳಿಗೆ ಇದೇ ಮಾತು ಕಷ್ಟ ಎಂದು ಅನುಭವ ಆಗುತ್ತದೆ. ಇನ್ನು ಈ ಶಿಕ್ಷಣ ಬಹಳ ಸಹಜ ಆಗಿದೆ. ಸ್ವದರ್ಶನ ಚಕ್ರಧಾರಿ ಆಗಬೇಕು. ಒಂದು ದಿನದ ಕೋರ್ಸ್ನ ಮೂಲಕ ಕೂಡ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ಕೇವಲ ಮೊದಲನೇ ದಿನ ಒಂದೇ ದಿನ ಕೋರ್ಸ್ ಅನ್ನು ತೆಗೆದುಕೊಂಡರೂ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಬೇಹದ್ದಿನ ತಂದೆಗೆ ಸಂತಾನ ಆಗಿದ್ದೇನೆ ಅಂದ ಮೇಲೆ ಅವಶ್ಯವಾಗಿ ನಾನು ವಿಶ್ವಕ್ಕೆ ಮಾಲೀಕ ಆಗಿದ್ದೇನೆ ಅನ್ನುವ ಮಾತು ಬುದ್ಧಿಯಲ್ಲಿ ಧಾರಣೆ ಆದರೆ ಸಾಕು. ನಾನೀಗ ದೇವತೆ ಆಗಬೇಕು ಅಂದ ಮೇಲೆ ದೈವಿ ಗುಣವನ್ನೂ ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಯಾರ ಬುದ್ಧಿಯಲ್ಲಿ ಈ ಜ್ಞಾನ ಧಾರಣೆ ಆಗುತ್ತದೆಯೋ ಅವರು ತಕ್ಷಣ ಉಳಿದ ಎಲ್ಲಾ ಕೆಟ್ಟ ಅಭ್ಯಾಸವನ್ನು ತ್ಯಾಗ ಮಾಡಿಬಿಡುತ್ತಾರೆ. ನೀವು ಅವರಿಗೆ ಕೆಟ್ಟ ಅಭ್ಯಾಸವನ್ನು ತ್ಯಾಗ ಮಾಡಿ ಎಂದು ಹೇಳಬಹುದು ಅಥವಾ ಹೇಳದೇ ಇರಬಹುದು. ಅವರು ತಮ್ಮಷ್ಟಕ್ಕೆ ತಾವೇ ಎಲ್ಲಾ ಕೆಟ್ಟ ಅಭ್ಯಾಸವನ್ನು ತ್ಯಾಗ ಮಾಡಿಬಿಡುತ್ತಾರೆ. ಅಂದರೆ ಉಲ್ಟಾ ಸುಲ್ಟಾ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದನ್ನು ಅವರು ತ್ಯಾಗ ಮಾಡುತ್ತಾರೆ. ಅಶುದ್ಧ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದನ್ನು ಅವರು ತಮ್ಮಷ್ಟಕ್ಕೆ ತಾವೇ ತ್ಯಾಗ ಮಾಡುತ್ತಾರೆ. ಶರಾಬನ್ನು ಕುಡಿಯುವುದನ್ನು ಅವರು ತಮ್ಮಷ್ಟಕ್ಕೆ ತಾವೇ ತ್ಯಾಗ ಮಾಡುತ್ತಾರೆ. ಅವರು ಸ್ವಯಂ ಹೇಳುತ್ತಾರೆ, ವಾಹ, ನಾನೀಗ ಈ ರೀತಿ ದೇವತೆ ಆಗಬೇಕು, ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ರಾಜ್ಯಭಾಗ್ಯ ಸಿಗುತ್ತಿದೆ ಅಂದ ಮೇಲೆ ನಾನೇಕೆ ಪವಿತ್ರ ಆಗುವುದಿಲ್ಲ, ನಾನೀಗ ಅವಶ್ಯವಾಗಿ ಪವಿತ್ರ ಆಗುತ್ತೇನೆ ಎಂದು ಅವರು ಹೇಳುತ್ತಾರೆ. ಈ ರೀತಿ ಪರಮಾತ್ಮ ತಂದೆಗೆ ಮಕ್ಕಳು ಅಂಟಿಕೊಂಡು ಬಿಡಬೇಕು. ಇಲ್ಲಿ ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ಇನ್ನು ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ಒಂದು ಸೆಕೆಂಡ್ನಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಒಂದು ಸೆಕೆಂಡ್ನಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ನಿಮಗೆ ಪ್ರಾಪ್ತಿಯಾಗುತ್ತದೆ. ಚಿತ್ರವನ್ನು ನೋಡಿದ ತಕ್ಷಣ ಜ್ಞಾನ ಅರ್ಥ ಆಗುತ್ತದೆ. ಹೊಸ ವೃಕ್ಷ ಅವಶ್ಯವಾಗಿ ಸಣ್ಣ ವೃಕ್ಷ ಆಗಿರುತ್ತದೆ. ಈಗ ವೃಕ್ಷ ಎಷ್ಟೊಂದು ದೊಡ್ಡದಾಗಿ ಬೆಳೆದಿದೆ ಮತ್ತು ವೃಕ್ಷ ತಮೋ ಪ್ರಧಾನ ಆಗಿದೆ. ನಾಳೆ ಪುನಃ ಈ ವೃಕ್ಷ ಹೊಸ ವೃಕ್ಷ ಆಗಿರುತ್ತದೆ ಮತ್ತು ಸಣ್ಣ ವೃಕ್ಷ ಆಗಿರುತ್ತದೆ. ನಿಮಗೆ ಗೊತ್ತಿದೆ, ಈ ಜ್ಞಾನ ಬೇರೆ ಯಾವ ಸ್ಥಾನದಲ್ಲೂ ಯಾರ ಮೂಲಕವೂ ನಮಗೆ ಸಿಗಲು ಸಾಧ್ಯ ಇಲ್ಲ. ಇದು ಶಿಕ್ಷಣ ಆಗಿದೆ.
ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವ ಮೊದಲನೇ ಮುಖ್ಯ ಶಿಕ್ಷಣ ಇಲ್ಲಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಭಗವಾನ್ ವಾಚಾಗಿದೆ, ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಬೇರೆ ಯಾವ ಮನುಷ್ಯರು ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ ಅಂದ ಮೇಲೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುವಾಗ ಅವಶ್ಯವಾಗಿ ಟೀಚರ್ ಅನ್ನು ನೆನಪು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಆತ್ಮ ಹೇಗೆ ಪವಿತ್ರ ಆಗುತ್ತದೆ ಅನ್ನುವ ಮಾತನ್ನು ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಬಲೆ ಜಗತ್ತಿನಲ್ಲಿ ಅನೇಕರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳಬಹುದು ಅಥವಾ ಬೇರೆ ಹೆಸರಿನಿಂದ ತಮ್ಮ ಮಹಿಮೆಯನ್ನು ಮಾಡಿಕೊಳ್ಳಬಹುದು. ಆದರೆ ಅವರು ಯಾರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಬಹಳಷ್ಟು ಜನ ಭಗವಂತ ಎಂದು ಹೇಳಿಕೊಳ್ಳುವಂತವರು ಹುಟ್ಟಿದ್ದಾರೆ. ಆ ಅನೇಕ ವ್ಯಕ್ತಿಗಳನ್ನು ನೋಡಿ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಜಗತ್ತಿನಲ್ಲಿ ಅನೇಕ ಧರ್ಮಗಳು ಹುಟ್ಟಿಕೊಂಡಿದೆ ಅಂದ ಮೇಲೆ ಯಾವ ಧರ್ಮದವರು ಹೇಳುತ್ತಿರುವ ಮಾತು ಸರಿ, ಯಾವ ಧರ್ಮದವರು ಹೇಳುತ್ತಿರುವ ಮಾತು ತಪ್ಪು ಎಂದು ನಮಗೆ ಹೇಗೆ ಗೊತ್ತಾಗುವುದು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಬಲೆ ನಿಮ್ಮ ಪ್ರದರ್ಶನ ಅಥವಾ ಮ್ಯೂಸಿಯಂನ ಉದ್ಘಾಟನೆಯನ್ನು ನೀವು ಮಾಡಿಸುತ್ತೀರಾ, ಆದರೆ ಯಾರು ಮ್ಯೂಸಿಯಂ ಅನ್ನು ಉದ್ಘಾಟನೆ ಮಾಡುತ್ತಾರೋ ಅವರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ವಾಸ್ತವದಲ್ಲಿ ನಿಮ್ಮ ಪ್ರದರ್ಶನ ಮತ್ತು ಮ್ಯೂಸಿಯಂನ ಉದ್ಘಾಟನೆ ಆಗೇ ಬಿಟ್ಟಿದೆ. ಮೊದಲು ಫೌಂಡೇಶನ್ ಅನ್ನು ಹಾಕಲಾಗುತ್ತದೆ, ನಂತರ ಮನೆಯನ್ನು ತಯಾರು ಮಾಡಲಾಗುತ್ತದೆ, ನಂತರ ಉದ್ಘಾಟನೆಯನ್ನು ಮಾಡುತ್ತಾರೆ. ಫೌಂಡೇಶನ್ ಅನ್ನು ಹಾಕುವಾಗಲೂ ಕೂಡ ಗೆಸ್ಟ್ ಅನ್ನು ಕರೆಸುತ್ತಾರೆ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ಸ್ಥಾಪನೆಯ ಉದ್ಘಾಟನೆಯನ್ನು ಮಾಡಿಬಿಟ್ಟಿದ್ದಾರೆ. ಇನ್ನು ಹೊಸ ಜಗತ್ತಿನ ಉದ್ಘಾಟನೆಯಂತೂ ಆಗೇ ಆಗುತ್ತದೆ. ಯಾರು ಹೊಸ ಜಗತ್ತನ್ನು ಉದ್ಘಾಟನೆ ಮಾಡುವ ಅವಶ್ಯಕತೆ ಇಲ್ಲ, ತನ್ನಷ್ಟಕ್ಕೆ ತಾನೇ ಹೊಸ ಜಗತ್ತಿನ ಉದ್ಘಾಟನೆ ಆಗುತ್ತದೆ. ಇಲ್ಲಿ ನಾವು ಶಿಕ್ಷಣವನ್ನು ಕಲಿತು ನಂತರ ಹೊಸ ಜಗತ್ತಿಗೆ ಹೋಗುತ್ತೇವೆ. ಈಗ ನಿಮಗೆ ಗೊತ್ತಿದೆ, ಈಗ ನಾವು ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದೇವೆ. ಸ್ಥಾಪನೆಯ ಕಾರ್ಯವನ್ನು ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಅವಶ್ಯವಾಗಿ ವಿನಾಶ ಆಗುತ್ತದೆ. ನಂತರ ಈ ಜಗತ್ತು ಪರಿವರ್ತನೆ ಆಗುತ್ತದೆ. ನೀವು ಪುನಃ ಹೊಸ ಜಗತ್ತಿಗೆ ಬಂದು ರಾಜ್ಯವನ್ನು ಆಳುತ್ತೀರಾ. ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡಿದ್ದಾರೆ. ಪುನಃ ನೀವು ಸತ್ಯುಗದಲ್ಲಿ ಬರುತ್ತೀರಾ. ಅಂದ ಮೇಲೆ ಸ್ವರ್ಗದ ರಾಜ್ಯಭಾಗ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಇನ್ನು ಸ್ವರ್ಗದ ಓಪನಿಂಗ್ ಸೆರೆಮನಿಯನ್ನು ಯಾರು ಮಾಡುತ್ತಾರೆ? ಸ್ವರ್ಗವನ್ನು ಓಪನ್ ಮಾಡಲು, ಸ್ವರ್ಗದ ಉದ್ಘಾಟನೆಯನ್ನು ಮಾಡಲು ಪರಮಾತ್ಮ ತಂದೆ ಸ್ವರ್ಗದಲ್ಲಿ ಬರುವುದಿಲ್ಲ. ಮುಂದೆ ಹೋದಂತೆ ನೀವೆಲ್ಲರೂ ನೋಡುತ್ತೀರಾ ಸ್ವರ್ಗದಲ್ಲಿ ಏನೇನಿರುತ್ತದೆ ಎಂದು, ಸ್ವರ್ಗದಲ್ಲಿ ಎಂತೆಂತಹ ವಸ್ತು ಇರುತ್ತದೆ ಎಂದು ಮುಂದೆ ಹೋದಂತೆ ನೀವೆಲ್ಲರೂ ನೋಡುತ್ತೀರಾ. ಅಂತ್ಯದಲ್ಲಿ ಏನಾಗುತ್ತದೆ ಅನ್ನುವುದನ್ನೂ ಕೂಡ ಮುಂದೆ ಹೋದಂತೆ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಪವಿತ್ರರಾಗದೆ ಸಂಪೂರ್ಣ ಪಾಸಾಗಿ ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ನಾವು ಪವಿತ್ರರಾಗದೆ ಪಾಸ್ವಿತಾನರಾಗಿ ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಒಂದು ವೇಳೆ ನಾವು ಸಂಪೂರ್ಣ ಪವಿತ್ರರಾಗದೇ ಇದ್ದರೆ ನಾವು ಇಷ್ಟು ದೊಡ್ಡ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಬಹಳಷ್ಟು ಪುರುಷಾರ್ಥವನ್ನು ಮಾಡಿ, ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಆದರೆ ಜಾಸ್ತಿ ಹಣವನ್ನು ತೆಗೆದುಕೊಂಡು ಏನನ್ನು ಮಾಡುತ್ತೀರಾ? ಜಾಸ್ತಿ ಹಣ ಇದ್ದರೂ ಕೂಡ ಹಣವನ್ನೇ ನೀವು ತಿನ್ನಲು ಸಾಧ್ಯ ಇಲ್ಲ. ನೀವು ಜಾಸ್ತಿ ಹಣವನ್ನು ಸಂಗ್ರಹ ಮಾಡಿದರೂ ಕೂಡ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಆ ಹಣದ ಮೂಲಕ ಆಹಾರವನ್ನು ಸ್ವೀಕಾರ ಮಾಡಿ ಖುಷಿಯಿಂದ ಜೀವನವನ್ನು ನಡೆಸಲು ಸಾಧ್ಯ ಇಲ್ಲ. ಏಕೆಂದರೆ ಸಂಪೂರ್ಣ ಸಂಪತ್ತು ಈಗ ಮಣ್ಣು ಪಾಲಾಗುತ್ತದೆ. ಆದ್ದರಿಂದ ನೀವು ಯುಕ್ತಿಯಿಂದ ಸ್ವಲ್ಪ ಸ್ಟಾಕ್ ಅನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ, ಉಳಿದ ಸಂಪೂರ್ಣ ಹಣವನ್ನು ಸತ್ಯುಗದ ಕಾರ್ಯಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡಿಬಿಡಿ. ಎಲ್ಲರೂ ಪರಮಾತ್ಮ ತಂದೆ ಹೆಸರಿಗೆ ತಮ್ಮ ಸಂಪತ್ತನ್ನು ಟ್ರಾನ್ಸ್ಫರ್ ಮಾಡಲು ಸಾಧ್ಯ ಇಲ್ಲ. ಬಡವರು ತಕ್ಷಣ ಎಲ್ಲವನ್ನೂ ಟ್ರಾನ್ಸ್ಫರ್ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಮುಂದಿನ ಜನ್ಮಕ್ಕೋಸ್ಕರ ಭಕ್ತರು ಟ್ರಾನ್ಸ್ಫರ್ ಅನ್ನು ಮಾಡುತ್ತಾರೆ. ಆದರೆ ಭಕ್ತರು ಇಂಡೈರೆಕ್ಟ್ ಆಗಿ ಪರಮಾತ್ಮ ತಂದೆ ಹೆಸರಿನಲ್ಲಿ ಸರ್ವಸ್ವವನ್ನು ಸಫಲ ಮಾಡುತ್ತಾರೆ. ಇಲ್ಲಿ ನೀವು ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಎಲ್ಲವನ್ನೂ ಅರ್ಪಣೆ ಮಾಡುತ್ತಿದ್ದೀರಾ. ಪತಿತ ಮನುಷ್ಯರು ಪತಿತ ಮನುಷ್ಯರಿಗೆ ಕೊಡುವುದು ಮತ್ತು ತೆಗೆದುಕೊಳ್ಳುವುದನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನೀವೀಗ ಪತಿತರ ಜೊತೆಗೆ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡುವುದಿಲ್ಲ. ನೀವು ಬ್ರಾಹ್ಮಣರಾಗಿದ್ದೀರಾ ಅಂದ ಮೇಲೆ ನೀವು ಬ್ರಾಹ್ಮಣರಿಗೆ ಸಹಯೋಗವನ್ನು ಕೊಡಬೇಕು. ಯಾರು ಸ್ವಯಂ ಸೇವೆಯನ್ನು ಮಾಡುತ್ತಾರೋ ಅಂತವರಿಗೆ ಸಹಯೋಗದ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಯ ಬಳಿ ಬಡವರು ಮತ್ತು ಶ್ರೀಮಂತರು ಎಲ್ಲರೂ ಬರುತ್ತಾರೆ. ಆದರೆ ಕೋಟ್ಯಾಧಿಪತಿಗಳು ಕಷ್ಟಪಟ್ಟು ಎಲ್ಲೋ ಕೆಲವರು ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಭಾರತ ದೇಶ ಬಹಳಷ್ಟು ಬಡ ದೇಶ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಭಾರತದಲ್ಲೇ ಬರುತ್ತೇನೆ. ಅದರಲ್ಲೂ ಕೂಡ ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಬಹಳ ದೊಡ್ಡ ತೀರ್ಥಸ್ಥಾನ ಆದಂತಹ ಅಬು ಪರ್ವತದಲ್ಲಿ ಬಂದು ನಾನು ಇಡೀ ವಿಶ್ವಕ್ಕೂ ಸದ್ಗತಿಯನ್ನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಕಲಿಯುಗಿ ಜಗತ್ತು ನರಕ ಆಗಿದೆ. ನಿಮಗೆ ಗೊತ್ತಿದೆ ನರಕ ಪುನಃ ಹೇಗೆ ಸ್ವರ್ಗ ಆಗುತ್ತದೆ ಎಂದು ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಪಾವನ ಆಗುವಂತಹ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ಪಾವನ ಆದರೆ ನೀವು ಸರ್ವರ ಕಲ್ಯಾಣವನ್ನು ಮಾಡಬಹುದು. ಪರಮಾತ್ಮ ತಂದೆ ಪಾವನ ಆಗುವಂತಹ ಎಂತಹ ಯುಕ್ತಿಯನ್ನು ತಿಳಿಸುತ್ತಾರೆ ಅಂದರೆ ಆ ಯುಕ್ತಿಯ ಮೂಲಕ ಪರಮಾತ್ಮ ತಂದೆ ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಅಕಲ್ಯಾಣದ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ಅಳುವುದು, ಕೂಗುವುದು ಇಂತಹ ಯಾವ ಮಾತು ಇರುವುದಿಲ್ಲ. ಈಗ ನೀವು ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ, ಸುಖದ ಸಾಗರ ಎಂದು ಮಹಿಮೆಯನ್ನು ಮಾಡುತ್ತೀರಾ.
ಯಾವ ಮಹಿಮೆಯನ್ನು ಪರಮಾತ್ಮ ತಂದೆಗೆ ಮಾಡುತ್ತೀರೋ ಆ ಮಹಿಮೆ ಈಗ ನಿಮ್ಮ ಮಹಿಮೆ ಆಗಿದೆ. ಯಾವುದು ಪರಮಾತ್ಮ ತಂದೆಯ ಮಹಿಮೆ ಆಗಿದೆಯೋ ಅದೇ ಮಹಿಮೆ ಮಕ್ಕಳ ಮಹಿಮೆ ಆಗಿದೆ. ನೀವೀಗ ಆನಂದದ ಸಾಗರರಾಗುತ್ತೀರಾ. ನೀವೀಗ ಅನೇಕರಿಗೆ ಸುಖವನ್ನು ನೀಡುತ್ತೀರಾ. ನಂತರ ಆತ್ಮ ಅದೇ ಸಂಸ್ಕಾರವನ್ನು ಹೊಸ ಜಗತ್ತಿಗೆ ತೆಗೆದುಕೊಂಡು ಹೋಗುತ್ತದೆ. ಬಲೆ ಸತ್ಯಯುಗದಲ್ಲಿ ನಿಮ್ಮ ಮಹಿಮೆ ಪರಿವರ್ತನೆ ಆಗುತ್ತದೆ. ಸತ್ಯಯುಗದಲ್ಲಿ ಪುನಃ ನಿಮಗೆ ಸರ್ವ ಗುಣಗಳಿಂದ ಸಂಪನ್ನರು ಎಂದು ಕರೆಯಲಾಗುತ್ತದೆ. ನೀವೀಗ ನರಕದಲ್ಲಿ ಕುಳಿತಿದ್ದೀರಾ. ಈ ನರಕಕ್ಕೆ ಮುಳ್ಳಿನ ಕಾಡು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಹೂದೋಟದ ಮಾಲೀಕ ಆಗಿದ್ದಾರೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯುತ್ತೇವೆ, ಅಂಬಿಗ ಎಂದು ಕರೆಯುತ್ತೇವೆ. ಗಾಯನ ಕೂಡ ಇದೆ, ನನ್ನ ನೌಕೆಯನ್ನು ಪಾರು ಮಾಡಿ ಎಂದು. ಏಕೆಂದರೆ ಎಲ್ಲರೂ ದುಃಖಿಗಳಾಗಿದ್ದಾರೆ. ದುಃಖಿ ಆತ್ಮರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಬಲೆ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಯಾವ ಜ್ಞಾನದ ಮಾತನ್ನು ಜನ ಅರ್ಥ ಮಾಡಿಕೊಂಡಿಲ್ಲ. ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅದನ್ನೇ ಹೇಳಿಬಿಡುತ್ತಾರೆ. ಸರ್ವಶ್ರೇಷ್ಠ ಭಗವಂತ ತಂದೆಗೆ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ನೀವೀಗ ಹೇಳುತ್ತೀರಾ, ನಾವು ಆಸ್ತಿಕರಾಗಿದ್ದೇವೆ, ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಸದ್ಗತಿದಾತ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿದಾತ ಆದಂತಹ ಪರಮಾತ್ಮ ತಂದೆಯನ್ನು ನಾವೀಗ ಅರ್ಥ ಮಾಡಿಕೊಂಡಿದ್ದೇವೆ. ಪರಮಾತ್ಮ ತಂದೆ ಸ್ವಯಂ ತಮ್ಮ ಪರಿಚಯವನ್ನು ನಮಗೆ ನೀಡಿದ್ದಾರೆ. ನೀವೀಗ ಭಕ್ತಿಯನ್ನು ಮಾಡುವುದಿಲ್ಲ. ಭಕ್ತಿಯಲ್ಲಿ ಮನುಷ್ಯರು ಎಷ್ಟೊಂದು ಕಷ್ಟವನ್ನು ಪಡುತ್ತಾರೆ. ಭಕ್ತಿಯನ್ನು ಮಾಡಿ ಮನುಷ್ಯರು ಸಾಕಾಗಿ ಬಿಟ್ಟಿದ್ದಾರೆ. ಆದರೆ ಈಗ ಭಕ್ತರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ, ನಿಮ್ಮ ಸಂಖ್ಯೆ ಬಹಳ ಕಡಿಮೆ ಇದೆ. ಯಾವಾಗ ಜಗತ್ತಿನಲ್ಲಿ ನಿಮ್ಮ ಸಂಖ್ಯೆ ಜಾಸ್ತಿ ಆಗುತ್ತದೆಯೋ ಆಗ ಭಕ್ತರು ಕೂಡ ನಿಮ್ಮ ಕಡೆ ಆಕರ್ಷಿತರಾಗುತ್ತಾರೆ ಮತ್ತು ಎಲ್ಲರ ಬುದ್ಧಿಯ ಬೀಗ ಆಗ ತೆರೆಯುತ್ತಾ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಉನ್ನತಿಯ ಚಿಂತನೆಯನ್ನು ಮಾಡಬೇಕು. ಅನ್ಯ ಯಾವ ಮಾತಿನಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು. ಕೇವಲ ಸ್ವಯಂನ ಉನ್ನತಿಯ ಬಗ್ಗೆ ವಿಚಾರವನ್ನು ಮಾಡಬೇಕು. ಅನ್ಯ ಮಾತಿನ ಕಡೆ ಗಮನವನ್ನು ಕೊಡಬಾರದು. ಶಿಕ್ಷಣ ಮತ್ತು ನೆನಪಿನ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲಿ ಬುದ್ಧಿ ಅಲೆದಾಡದಂತೆ ನೋಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಈಗ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಬಂದಿದ್ದಾರೆ. ಆದ್ದರಿಂದ ಸರ್ವಸ್ವವನ್ನು ಯುಕ್ತಿಯಿಂದ ಪರಮಾತ್ಮ ತಂದೆಯ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಬಿಡಬೇಕು. ಪತಿತ ಆತ್ಮರ ಜೊತೆಗೆ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಬಾರದು. ಪಾಸ್ವಿತಾನರಾಗಿ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಸಂಪೂರ್ಣ ಪವಿತ್ರರಾಗಬೇಕು. ಇಂದಿನ ವರದಾನ ಆಗಿದೆ ಮನಸ್ಸು ಮತ್ತು ಬುದ್ಧಿಯನ್ನು ವ್ಯರ್ಥದಿಂದ ಮುಕ್ತ ಮಾಡಿಕೊಂಡು ಬ್ರಾಹ್ಮಣರ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳುವಂತಹ ಆಡಳಿತಾಧಿಕಾರಿಯಾಗಿ, ಅಂದರೆ ರೂಲರ್ ಆಗಿ ಯಾವುದಾದರೂ ಒಂದು ಸಣ್ಣ ವ್ಯರ್ಥ ಮಾತು, ವ್ಯರ್ಥ ವಾತಾವರಣ ಅಥವಾ ವ್ಯರ್ಥ ದೃಶ್ಯದ ಪ್ರಭಾವ ಮೊದಲು ಮನಸ್ಸಿನ ಮೇಲೆ ಆಗುತ್ತದೆ. ನಂತರ ಬುದ್ಧಿ ಆ ಮನಸ್ಸಿಗೆ ಸಹಯೋಗವನ್ನು ಕೊಡುತ್ತದೆ. ಒಂದು ವೇಳೆ ಮನಸ್ಸು ಮತ್ತು ಬುದ್ಧಿ ವ್ಯರ್ಥದ ಕಡೆ ಹೋಗುತ್ತಿದ್ದರೆ ನಂತರ ಅದೇ ವ್ಯರ್ಥವೇ ನಮ್ಮ ಸಂಸ್ಕಾರ ಆಗಿಬಿಡುತ್ತದೆ. ಪುನಃ ಭಿನ್ನ ಭಿನ್ನ ಸಂಸ್ಕಾರಗಳು ನಮ್ಮಲ್ಲಿ ಕಾಣಿಸುತ್ತದೆ. ಯಾವುದು ಬ್ರಾಹ್ಮಣ ಸಂಸ್ಕಾರ ಅಲ್ಲವೋ ಅಂತಹ ಭಿನ್ನ ಭಿನ್ನ ಸಂಸ್ಕಾರ ಆಗ ನಮ್ಮಲ್ಲಿ ಜಾಗೃತ ಆಗುತ್ತದೆ. ಯಾವುದಾದರೂ ವ್ಯರ್ಥ ಸಂಸ್ಕಾರಕ್ಕೆ ವಶ ಆಗುವುದು ಅಂದರೆ ಸ್ವಯಂನ ಜೊತೆಗೆ ಸ್ವಯಂ ಯುದ್ಧವನ್ನು ಮಾಡುವುದಾಗಿದೆ. ಯಾವಾಗ ವ್ಯರ್ಥ ಸಂಸ್ಕಾರಕ್ಕೆ ವಶಾಗಿ ಯುದ್ಧವನ್ನು ಮಾಡುತ್ತೀರೋ ಆಗ ಗಳಿಗೆ ಗಳಿಗೆಗೂ ಖುಷಿ ಮಾಯ ಆಗುತ್ತದೆ. ಇದು ಕ್ಷತ್ರಿಯರ ಸಂಸ್ಕಾರ ಆಗಿದೆ. ಬ್ರಾಹ್ಮಣರು ಅಂದರೆ ಆಡಳಿತಾಧಿಕಾರಿಗಳು, ಬ್ರಾಹ್ಮಣರು ಅಂದರೆ ಆಳುವಂತಹ ಶಕ್ತಿಯ ಮೂಲಕ ವ್ಯರ್ಥ ಸಂಸ್ಕಾರದಿಂದ ಮುಕ್ತ ಆಗುವಂತವರು. ಬ್ರಾಹ್ಮಣರು ಆಳುವಂತಹ ಶಕ್ತಿಯ ಮೂಲಕ ವ್ಯರ್ಥ ಸಂಸ್ಕಾರದಿಂದ ಮುಕ್ತ ಆಗಿರುತ್ತಾರೆ. ಬ್ರಾಹ್ಮಣರು ಎಂದೂ ಪರವಶ ಆಗಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಯಾರು ದೃಢ ಪ್ರತಿಜ್ಞೆಯ ಮೂಲಕ ಸರ್ವ ಸಮಸ್ಯೆಗಳನ್ನು ಸಹಜವಾಗಿ ಪಾರು ಮಾಡುತ್ತಾರೋ ಅವರೇ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದಾರೆ. ನಾವೀಗ ಸ್ವಯಂನ ಜೊತೆ ಸ್ವಯಂ ದೃಢ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಬೇಕು. ನಾನು ಸರ್ವ ಸಮಸ್ಯೆಯನ್ನು ಸಹಜವಾಗಿ ಪಾರು ಮಾಡುತ್ತೇನೆ ಅನ್ನುವ ದೃಢ ಪ್ರತಿಜ್ಞೆ ಉಳ್ಳಂತವರೇ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದಾರೆ. ಒಳ್ಳೆಯದು. Omshanti.